ಲಿಸನ್, ನಾನು ಹುಡುಗಿ,
ಯಾರು ಹೈಟ್ ಇರೋದು?
ಅವಳು ಸ್ಲಿಪ್ಪರ್ ನಾನು
ನಾನು ಹುಡುಗಿ.
ಜೂಮ್ ಜೂ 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 ಮಲ್ಲಿಗೆ ಜೂಮ್ ಹಾಕ್ದವ.
ಹುಡುಗಿರ್ನ ಯಾರು ಆರು ಅಡಿ ಕಟ್ಔಟ್ ಆಗಿರ್ಬೇಕು ಅಂತ, ಆರು ಅಡಿ ಕಟ್ಔಟ್ ಇರ್ಬೇಕು ಅಂತ ಯಾವ ಹುಡುಗಿಗೂ ಹೇಳಲ್ಲ. ಅದೇ ಹುಡುಗರ್ಗೆ ಸಿಂಹದಂತ ವೇಗ ಅಂತ ಇದು
ಅದು ಇದು
ಹಂಗೆಲ್ಲ ಅಂತಿರ್ತಾನೆ.
ಯೂಟ್ಯೂಬ್ ಕಂಟೆಂಟ್ ಮಾಡ್ತಾನೆ ಬಾಪ ಗುರು.
ಹ್ಞೂ ಯಪ್ಪ, ನಮ್ಗೆ ನಗಂಗಿಲ್ಲ ಬಿಡಂಗಿಲ್ಲ, ಅವ್ರು ಬೇರೆ ಇರ್ತಾರೆ.
ಅಷ್ಟೇ. ಈ ಅಮ್ಮ ಬಂದ ತಕ್ಷಣ ಮನೇಲಿ ವೆರೈಟಿ ವೆರೈಟಿ ತಿಂಡಿ ಇದು ಎಲ್ಲ ಮನೇಲಿ ಮಕ್ಳಿಗೆ ಮಾಡ್ಕೊಟ್ಟಿರ್ತಾರೆ.
ನಗ್ನಗ್ತಾ ಇರ್ಬೇಕು ಮ್ಯಾಮ್,
ಇಲ್ಲಿ ಇಡ್ಲಿಗೆ ಅಂತ ಬರ್ತಾರೆ,
ನಗ್ನಗ್ತಾ ಇರ್ಬೇಕು.
ಅಲ್ಲ, ಮೇಕಪ್
ಏನ್ ಮಾಡೋಣ?
ಏ ಹೊಟ್ಟೆ
ಮೇಕಪ್ಗೆ ಹೋಗಿ ಅಂದರೆ ಮೇಡಮ್ ಬೆಳ ಬೆಳಗ್ಗೆನೆ ಟಿಫನ್ ಬಂದಿದ್ದೀರಾ, ಫಸ್ಟ್ ಸೀನು
ಆಗ್ತಾ ಇತ್ತು ನೋಡಿ. ನನ್ ತಿಂಡಿ ತಿನ್ನಕ್ಕೂ ಬಿಡಲ್ಲ ವಸಂತ, ಬೇಜಾರು.
ಕೊಡಿ ಕೊಡಿ ತಿಂಡಿ ಕೊಡಿ, ತಿಂಡಿ ಕೊಡಿ.
ಬೇಗ ತಿನ್ಕೊಂಡು ಬೇಗ ಬನ್ನಿ.
ವಸಂತ.
ಇದು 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 ಜಾಸ್ತಿ ಆಯ್ತು.
ಫಸ್ಟ್ ಸೀನ್ ಯಾರು?
ಫಸ್ಟ್ ಸೀನ್ ನೀವೇ.
Good morning Shailu. First scene ನಾನು ನಾನು ಬಂದೆ. ಇದು ನನ್ನ team before makeup. Is Anju, ಇಲ್ಲಿ ಅಂಜು, ರಿಯಲ್ ಆಗಿ ಅನನ್ಯ.
Good morning.
Good morning Pallu. ಇವ್ರು ತುಂಬಾ ದಿವಸದಿಂದ ಕಾಣೆ ಆಗಿದ್ರು, ಇವತ್ತು ಶೂಟಿಂಗ್ ಬಂದಿದ್ದಾರೆ.
Hi, miss you Pallu, I love you too.
S,
ನಿಮ್ಗೆ ಹೊಸ ಬಾಯ್ ಫ್ರೆಂಡ್ ಬಂದಿದಾರಂತೆ.
ಹಾ, ಅಲ್ಲಿ ನೋಡಿ, ಇನ್ನೊಬ್ರನ್ನ ತೋರ್ಸೋಣ,
ಅಯ್ಯೋ ಹೌದು,
ಓ,
ಇನ್ನೊಬ್ರನ್ನ ತೋರ್ಸೋಣ. ಇವ್ರು ಯಾರು ಗೊತ್ತಾ?
ಹೆಂಗಿದ್ದಾರೆ?
ಹೊಸ
ಏನು ಮ್ಯಾಚಿಂಗ್ ಮ್ಯಾಚಿಂಗ್ ಇಬ್ರು?
ಹಂಗೆ ಲವ್ ನಿನ್ನೆಯಿಂದ ಜಾಸ್ತಿ ಆಗಿದೆ.
ಹಂಗೆ ಅದು ಹಾರ್ಟ್ ಟು ಹಾರ್ಟ್ ಕನೆಕ್ಟ್. ಇರೋ ಬರೋ ಪ್ರೊಡಕ್ಷನ್ ಅಲ್ಲಿ ಇರೋ, ಒಂದ್ ನಿಮಿಷ, ಪ್ರೊಡಕ್ಷನ್ ಅಲ್ಲಿ ಎಷ್ಟು ಇಡ್ಲಿ ಇದೆಯೋ ಅಷ್ಟು ಇಡ್ಲಿನೂ ಖಾಲಿ ಮಾಡ್ಕೊಂಡು ನೋಡಿ ಕೊನೆ ಒಡೆನೂ ತಗೊಂಬಂದ್ಬಿಟ್ಟಿದ್ದಾರೆ.
ಕೊನೆ ಒಡೆ ತಂದಿದ್ರು
ಅವ್ರು ನೋಡಿದ್ರೆ ಗೊತ್ತಾಗುತ್ತೆ ಈಗ ಫುಲ್.
ನಾವೆಲ್ಲ ನಾವು ಕಾಯ್ತಾ ಇದ್ವಿ, ಏನಿದೆ ಇವತ್ತು ತಿಂಡಿ, ಹೊಟ್ಟೆ ಬೇರೆ ಹಸಿವಾಗಿದೆ ಅಂತ. ನೋಡಿ ನೋಡಿ,
ಯಾರು ಚಿಕ್ಕ ಮಕ್ಕಳು.
ಅವ್ರಿಗೆ ಯಾವ್ದೇ ಆದ್ರೂ ಏನೇ ವಸ್ತು ಎಷ್ಟೇ ಮನುಷ್ಯರಿದ್ರು ಹೆಂಗೆ ಅಂದ್ರೆ ಯಾನೆ ಸೊಂಡಲ್ಲಿ ಹಿಂಗ್ ಸುತ್ಕೊಂಡು ಎತ್ತುತ್ತಲ್ಲ.
ಆ ಎಮ್ಮಂಗ್ ಮಾತ್ರ ಕ್ರೆಡಿಟ್ಸ್ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಈ ತರ ತುರ್ಕೋದು, ಅಥವಾ ಎಲ್ಲೋ ಸಾಕಾಗಿ ಹೋಗ್ಬಿಟ್ಟಿರುತ್ತೆ ಅದಕ್ಕೆ ಈ ತರ ತುರ್ಕೋದು.
ಹಾಂ
ಮೇಡಮ್. ಅಕ್ಕ ಅಕ್ಕ ಬೇಗ.
ಸ್ವಾಮು ಸರು ನನ್ಗೇನೋ ತಂದ್ಕೊಟ್ಟಿದ್ದಾರೆ, ಏನಂತ ನೋಡೋಣ. ಸ್ವಾಮು ಸರ್ ಅಂದ್ರೆ ಏನು ಏನು
ಸೀರಿಯಲ್ ನೋಡ್ತಾರೆ ಅಲ್ಲಿ.
ನನಗೆ ಗಿಫ್ಟ್ ನೋಡೋದು ಅಂದ್ರೆ ತುಂಬಾ ಇಷ್ಟ ನಂಗೆ. ನನಗೆ ಕೊಟ್ಟಿರೋ ಗಿಫ್ಟು ಅಷ್ಟೇ, ಬೇರೆಯವ್ರಿಗೆ ಕೊಟ್ಟಿರೋ ಗಿಫ್ಟು ಅಷ್ಟೇ. ಗಿಫ್ಟ್ ನೋಡೋದಂದ್ರೆ ಇಷ್ಟ ನಂಗೆ.
ಕಿತ್ತಾಕು ಮಾಮು, ಕಮಾನ್.
ಒಳ್ಳೆ ಕುರಿ ಚರ್ಮ ಸುಲ್ದಂಗ ಆತಿದೊಳೆ, ಕುರಿ ಚರ್ಮನೂ
ಕೊಡು ಭೂಮಿ, ನಾನು ತೆಕ್ಕೊಡ್ತೀನಿ.
ಕುರಿ ಸುರಿತಿದೆ.
ಸುಲಿಯಲ್ಲ.
ಅದೇ ಗಿಫ್ಟ್ ಓಪನ್ ಮಾಡೋದು ನಾನೇ.
ವಿಡಿಯೋ ಮಾಡೋ ಚೆನ್ನಾಗಿ ಮಾಡು, ಹಿಡ್ಕೊ ಹಂಗೆ. ಯಾರ್ಯಾರು ಏನಂತ
ಹೀಗೆ ಹೀಗೆ
ನಾನು ಏ
ಏನಾನ ಹೋಗ ನಂದೇ ಬರ.
ಈ ನಾನು ಹಂಗೆಲ್ಲ ನಾನು ಯಾರು
ಕೊಡೆ ಅವಳಿಗೆ.
ಅಲ್ಲ, ನನಗೆ ಕೊಟ್ಟಿರೋ ಗಿಫ್ಟು.
ತಡಿ ತಡಿ, ತೆಗಿ, ಓಪನ್ ಮಾಡು. ಅಲ್ಲಡು. ಏ, ಅದು ಮೇಲಿರೋ ಚಿತ್ರನೇ ಅದೇ ಇರ್ಬೇಕೇನೋ. ತೆಗಿ ಭೂಮಿ ಬೇಗ.
ಏನು?
ಏನಿದು?
ಏನಿದು?
ಕಾರ್ ತಾಂಡಿತ್ತು.
Speaker.
Bluetooth.
Wow, thank you,
ಓ, ಒಳ್ಳೆ ಕೆಲಸ ಮಾಡಿದ್ರೆ. ಸಾಂಗ್ ಸಾಂಗ್ ಶೂಟ್ ಇತ್ತಲ್ಲ
thank you.
ಹಾ
ಇದು ನನಗೆ
ಸರ್, ಒಳ್ಳೆ ಕೆಲಸ ಮಾಡಿದ್ರೆ.
ಸರ್, ಇವತ್ತು ಸಾಂಗ್ ಶೂಟ್ ಬೇರೆ ಇತ್ತು.
ನನ್ನ ಬರ್ಡೇ ಗಿಫ್ಟು.
ಸಾಂಗ್ ಶೂಟ್ ಬೇರೆ ಇತ್ತು, ಸ್ಪೀಕರ್ ಇರಲಿಲ್ಲ, ಶೂಟಿಂಗಿಗೆ ಯೂಸ್ ಆಯ್ತು.
ಕರೆಕ್ಟ್. ಹಾ ನೋಡೆ. ಹಾ ಅವತ್ತು
ಹಲೋ, ಇದು ಬೂಮು ಬರ್ಡೇಗೆ, ಬೂಮು ಬರ್ಡೇ ಕೊಟ್ಟಿರೋ ಗಿಫ್ಟ್ ಇದು.
ಅದೇ ನಾವು ಬೂಮು ಬರ್ಡೇಗೆ, ಬೂಮು ಸೀರಿಯಲ್ಗೆ ನಾವು ಯೂಸ್ ಮಾಡ್ತಾ ಇದ್ವಿ.
ಆ ಬಿಡಿ
ಭೂಮಿ ಪ್ರಾಪರ್ಟಿನೇ ಯೂಸ್ ಮಾಡ್ಬಿಡೋದು.
ಹಾ,
ಹಿಡ್ಕೊ ನೀಟಾಗಿ ಇಬ್ಬರು ನಿಂತ್ಕೊ.
ಅವೆಲ್ಲ ಇಲ್ಲ.
ಅದು ಬೂಮು ಕೊಟ್ಟಿರೋದಲ್ಲ.
ಇದು ಸ್ವಾಮು ಸರು ನನ್ನ ಬರ್ಡೇಗೆ ಅಂತ ಕೊಟ್ಟಿರೋ ಬ್ಲೂಟೂತ್.
ಕ್ಯೂಟ್ ಆಗಿದೆ, ನಂಗೆ ಭಾರಿ ಇಷ್ಟ ಆಯ್ತು.
Very cute it is. ನಾನು ಎಲ್ಲಾದ್ರೂ ಹೋಗ್ಬೇಕಂದ್ರೆ ಹಿಂಗೆ ರೆಡಿಯಾಗಿ ಹೋಗ್ತೀನಿ.
ನನಗೆ ಮೇನು ನೀನು ಡ್ಯಾನ್ಸ್ ಪಾಸ್ ಮಾಡ್ತಿರ್ತಿಲ್ಲ ಇಲ್ಲಿ ಓಡಾಡೋಕೆ ಟೂರ್ಗಳಿಗೆ.
ಚಂಬು ಚಂಬು.
ಎಷ್ಟು ಚೆನ್ನಾಗಿದೆ ಗೊತ್ತಾ ಸ್ವಾಮು?
ವೆರಿ ಕ್ಯೂಟ್ it.
Very nice,
ತಲೆ ಕಟ್ ಮಾಡಬಾರ್ದು.
very nice,
Charge ಇದೆಯಲ್ಲ ಗೊತ್ತಿಲ್ಲ,
very nice. Thank you. ನಿಮ್ ಗಿಫ್ಟ್ ಅಲ್ಲಿ?
ನನ್ ಗಿಫ್ಟ್ ಮನೆಗೆ ಬರುತ್ತೆ.
ಐ ದೊಡ್ಡದು ದೊಡ್ಡದು
ನನ್ ದೊಡ್ಡ ದೊಡ್ಡ ಗಿಫ್ಟ್.
Thank you Swamu.
ಹಿಡ್ಕೊಳ ದುಡ್ಡಾರ್ದು.
ನೀನೇ ಮನೇಲಿಲ್ಲ.
ಚೆಕ್ ಮಾಡಿ ನೋಡು ಒಂದ್ಸಲ ಭೂಮು. ಚಾರ್ಜ್ ಇರುತ್ತೆ ನನ್ನ ಪ್ರಕಾರ, ಕಂಪ್ನಿ ಬರೋವಾಗಲೇ ಒಂಚೂರು ಚಾರ್ಜ್ ಇರ್ತದೆ.
ಏನೋ ಗಿಫ್ಟ್ ಆಯ್ತು. ಅಯ್ಯೋ.
ಇದು ಗಿಫ್ಟ್, ಇದು ಸ್ಪೀಕರ್. ಇದು ನನ್ನ ಬರ್ಡೇಗೆ ಸ್ವಾಮಿ. ಅಮ್ಮ ನೋಡು ಬಂದ್ ಬಂದಿದೆ. ನೀವ್ ಏನೇ ಇದು ಮಾಡಿದ್ರು ನನ್ ಗಿಫ್ಟ್ ಎಲ್ಲ ಕೊಡಲ್ಲ ನಿಮ್ಗೆ.
ಏ ಅವಳೇ ಕೊಡ್ತೀನಿ ಅಂತ ಹೇಳೋದಲ್ಲ, ದೊಡ್ಡ ಗಿಫ್ಟ್ ಇದೆ ಮನೆಗೆ ಬರುತ್ತೆ.
ದೊಡ್ಡ ಗಿಫ್ಟ್.
ಆಕ್ಚುಲಿ ನನ್ನ ಬರ್ಡೇಗೆ ಸ್ವಾಮು ಸರ್ ಅವತ್ತು ಕೊಡಕ್ಕಾಗಿರ್ಲಿಲ್ಲ, ಅದಕ್ಕೆ ಇವತ್ತು ಕೊಟ್ಟಿದ್ದಾರೆ.
ಹೌದು ಸ್ವಾಮಿ ಸರು.
ಅಂಡ್ ಇವತ್ತುವರೆಗೂ ಶೀಲಾ ಮ್ಯಾಮ್ ನನ್ಗೆ ಏನು ಗಿಫ್ಟೇ ಕೊಟ್ಟಿಲ್ಲ.
ಏ, ನಂದು ದೊಡ್ಡ ಗಿಫ್ಟ್ ನಾನು ಕೊಡ್ತೀನಿ ಮನೆಗೂ.
ಹೇಳ್ತಾರೆ.
ನನಗೆ ಗೊತ್ತು ಗಿಫ್ಟ್.
ಸ್ವಾಮಿ ಸರಿ ಗೊತ್ತು.
ಅದಕ್ಕೆ ಚಾರ್ಜ್ ಗೀರ್ಜ್ ಹಾಕೋದು.
ಕೊಡಿಸಿ ಚಾರ್ಜ್ ಚಾರ್ಜ್ ಹಾಕಿ ಇವತ್ತು ಯೂಸ್ ಮಾಡ್ತೀವಲ್ಲ, ಗೊತ್ತಾಗ್ಬಿಡುತ್ತೆ ಹೆಂಗಿದೆ ಅಂತ.
ಏ ಭೂಮಿ ಬೇಕೇನೋ?
ಹ್ಞೂ, ಈಗ ಈಗಲೇ ಹಂಗೆ.
ಒಯ್ಡನಾ? ನಾನು ಅವಳು ಹಣ್ಣು ಹಿಡಿಯಕ್ ಹೋದೆ, ಅವಳು ಆ ಅಂದ್ಲು, ತೆಗ್ದಿಂದ ತಗೊಂಡ್ಬಿಟ್ಟೆ.
ಏನ?
ಹಣ್ಣು ಹಿಡಿಯಕ್ ಬಂದೆ, ಹಂಗೆ ವಾಪಸ್ ತಗೊಂಡು ಸೀನಾ ಅದಕ್ಕೆ. ಕಂಟೆಂಟ್ ಒಳ್ಳೆ ಕಂಟೆಂಟ್ ಮಾಡ್ಕೊಂಡೆಲ್ಲ. ಸ್ವಾಮಿ ಸರು ಭೂಮಿ ಕೊಟ್ಟಿರೋ ಗಿಫ್ಟ್ ಚೆನ್ನಾಗಿದೆ ಅಲ್ವಾ?
ಹರೀಶಣ್ಣ.
ನಮಗೂ ಇಷ್ಟ ಆಯ್ತು.
ಅಲ್ಲ ಅಲ್ಲ, ಕಂಟೆಂಟ್ ಕಂಟೆಂಟ್ ಹೆಸರು ಏನ್ ಗೊತ್ತಾ? ಸ್ವಾಮಿ ಭೂಮಿಗೆ ಕೊಟ್ಟ ಗಿಫ್ಟ್ ಏನು?
ಓ.
Question mark.
ಕೇಳ್ಕೊಳ್ಳಿ, ಇದು ನನ್ನ ಮಗನು ನಾವೇ.